Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ನವೋದಯ ವಿದ್ಯಾಲಯದ ಪ್ರವೇಶ ಪರೀಕ್ಷೆಗೆ ಸಿದ್ಧತೆ ನಡೆಸುತ್ತಿರುವಂತಹ ಐದನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ಇಲ್ಲಿ ಈಗಾಗಲೇ ನಾನು ಕನ್ನಡ ಭಾಷಾ ಪರೀಕ್ಷೆಗೆ ಸಂಬಂಧಿಸಿದಂತಹ ಗದ್ಯ ಭಾಗಗಳನ್ನು ಸಾಕಷ್ಟು ವಿಡಿಯೋಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿರುತ್ತೇನೆ. ಯಾರು ವೀಕ್ಷಿಸಲ್ಲ, ವೀಕ್ಷಿಸಬಹುದು. ಇವತ್ತಿನ ವಿಡಿಯೋದಲ್ಲಿ ಇಲ್ಲಿ ಕೆಳಗಿನ ವಾಕ್ಯಗಳನ್ನು ಭರ್ತಿ ಮಾಡಲು ಸರಿಯಾದ ಪದವನ್ನು ಆಯ್ಕೆ ಮಾಡಿ ಅದರ ಸಂಖ್ಯೆಯನ್ನು ಇಲ್ಲಿ ಒ ಎಂ ಆರ್ ಉತ್ತರ ಪತ್ರಿಕೆಯಲ್ಲಿ ತುಂಬಿರಿ ಅಂತ ಕೊಡಲಾಗಿರುತ್ತೆ. ಹಾಗಾದರೆ ಇಲ್ಲಿ ಯಾವ ರೀತಿಯಾಗಿ ನಾವು ಆನ್ಸರ್ಗಳನ್ನು ಚೆಕ್ ಮಾಡಬೇಕು ಅನ್ನೋದನ್ನ ತಮಗೆ ಇವತ್ತು ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ನೋಡ್ಬೋದು, ಮೊದಲನೇದಾಗಿ ನೋಡಿ, ರಾಣಿ ಇಲ್ಲಿ ಹೋದಳು ಅಂತಿದೆ. ಇಲ್ಲಿ ನೋಡ್ಬೋದು, ಅಂಗಡಿಯಲ್ಲಿ, ಅಂಗಡಿಗೆ, ಅಂಗಡಿಯನ್ನು, ಅಂಗಡಿಯು ಅಂತಿದೆ. ಇಲ್ಲಿ ರಾಣಿ ಅಂಗಡಿಗೆ ಹೋದಳು, ಇದು ಬಿ ಆನ್ಸರ್ ಇದೆಯಲ್ಲ, ಇದು ಸರಿಯಾದ ಉತ್ತರವಾಗುತ್ತದೆ. ಇನ್ನು ಎರಡನೇದಾಗಿ ಪುಷ್ಪ, ಸುಮ, ಕುಸುಮ, ಹೂವು, ಇವು ಇಲ್ಲಿ ಯಾವ ಪದಗಳು? ಸಮಾನಾರ್ಥಕ ಪದಗಳು, ವಿರುದ್ಧಾರ್ಥಕ ಪದಗಳು, ಹೋಲುವ ಪದಗಳು ಆಗಿರ್ಬೋದು ಅಥವಾ ನಿರೂಪಿಸುವಂತಿದೆ. ಇಲ್ಲಿ ಇವೆಲ್ಲವೂ ಕೂಡ ಪುಷ್ಪ ಆಗಿರ್ಬೋದು, ಸಮ, ಕುಸುಮ, ಇವು ಸಮಾನಾರ್ಥಕ ಪದಗಳು, ಎಲ್ಲವೂ ಕೂಡ ಒಂದೇ ಅರ್ಥ. ಇನ್ನು ಮೂರನೇದು ನೋಡ್ಬೋದು, ಇಲ್ಲಿ ಈ ಕೇಕ್ ಚಿಕ್ಕದು ಇದರ ಸಂಪೂರ್ಣ ವಿರುದ್ಧಾರ್ಥಕ ವಾಕ್ಯ. ಇಲ್ಲಿ ಇಡೀ ವಾಕ್ಯಕ್ಕೆ ಸಂಪೂರ್ಣ ವಿರುದ್ಧಾರ್ಥಕ ಕೇಳಿದ್ದಾರೆ ಅವರು. ಹಾಗಾಗಿ ಇಲ್ಲಿ ಆಪ್ಷನ್ಸ್ಗಳನ್ನು ನೋಡೋಣ. ಈ ಕೇಕ್ ದೊಡ್ಡದು, ಈ ಕೇಕ್ ಸಣ್ಣದು, ಆ ಕೇಕ್ ದೊಡ್ಡದು, ಆ ಕೇಕ್ ಚಿಕ್ಕದು ಅಂತಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಚಿಕ್ಕದು ಅಂತ ಕೇಳಿದ್ದಾರಲ್ಲ, ಹಾಗಾಗಿ ಇಲ್ಲಿ ಏನಾಗುತ್ತೆ, ಈ ಕೇಕ್ ಚಿಕ್ಕದು ಅದರ ವಿರುದ್ಧಾರ್ಥಕ. ಇಲ್ಲಿ ನೋಡ್ಬೋದು, ಆ ಕೇಕ್ ದೊಡ್ಡದು, ಇದು ಮೂರನೇ ಆಪ್ಷನ್ ಇದೆಯಲ್ಲ, ಇದು ಸರಿಯಾದ ಉತ್ತರವಾಗುತ್ತದೆ. ಇನ್ನು ನಾಲ್ಕನೇ ಪ್ರಶ್ನೆ, ಕುಡಿಯಬಾರದು ಎಂದರೆ ನೀರು ಕುಡಿಯಬಾರದು, ಮದ್ಯ ಕುಡಿಯಬಾರದು, ಹಾಲು ಕುಡಿಯಬಾರದು, ತಂಪು ಪಾನೀಯ ಕುಡಿಯಬಾರದು ಅಂತಿದೆಯಲ್ಲ, ಇಲ್ಲಿ ಬಿ ಆಪ್ಷನ್ ಇದೆಯಲ್ಲ, ಮದ್ಯ ಕುಡಿಯಬಾರದು, ಇದು ಸರಿಯಾದ ಉತ್ತರವಾಗುತ್ತದೆ. ಇನ್ನು ಐದನೇ ಪ್ರಶ್ನೆ ನೋಡ್ಬೋದು, ಮಕ್ಕಳೇ ನೀವು ಏನಾಗಬೇಕೆಂದು ಕನಸು ಅಂತಿದೆ. ಇಲ್ಲಿ ನಾಲ್ಕು ಆಪ್ಷನ್ಸ್ಗಳು, ಎ ಕಾಣುತ್ತಿರುವಿರಿ, ಕಾಣುತ್ತಿ, ಕಾಣುವಿ, ಕಾಣುವೆ. ಇಲ್ಲಿ ಮಕ್ಕಳೇ ಅಂದಾಗ ಇಲ್ಲಿ ಬಹುವಚನ ಆಗಿರುವುದರಿಂದ ಇಲ್ಲಿ ಈ ಕಾಣುತ್ತಿ, ಕಾಣುವಿ, ಕಾಣುವೆ ಆಗುವುದಿಲ್ಲ. ಇಲ್ಲಿ ಎ ಆಪ್ಷನ್ ಇದೆಯಲ್ಲ, ಕಾಣುತ್ತಿರುವಿರಿ, ಇದು ಸರಿಯಾದ ಉತ್ತರವಾಗುತ್ತದೆ. ಇನ್ನು ಆರನೇ ಪ್ರಶ್ನೆ ನೋಡೋಣ, ಹುಲಿಯು ತನ್ನ ಸ್ವಾಭಾವಿಕ ವೈರತ್ವವನ್ನು ಮರೆತು ಮೊಲಕ್ಕೆ ಇಲ್ಲಿ ಏನು ನೀಡಿತು? ಆಪ್ಷನ್ಸ್ಗಳನ್ನು ನೋಡೋಣ. ಇಲ್ಲಿ ನೋಡ್ಬೋದು, ಇಲ್ಲಿ ಎ ಆಪ್ಷನ್ ಹುಲ್ಲು, ಬಿ ಆಪ್ಷನ್ ಆಶ್ರಮ, ಸಿ ಆಪ್ಷನ್ ಮಾಂಸ, ಡಿ ಆಪ್ಷನ್ ಆಶ್ರಯ. ಇಲ್ಲಿ ಹುಲ್ಲು, ಆಶ್ರಮ, ಮಾಂಸ ಇವು ಆಗುವುದಿಲ್ಲ, ಇಲ್ಲಿ ಆಶ್ರಯ ನೀಡುತ್ತೆ. ಸೊ ಇಲ್ಲಿ ಡಿ ಆಪ್ಷನ್ ಇದೆಯಲ್ಲ, ಇದು ಸರಿಯಾದ ಉತ್ತರವಾಗುತ್ತದೆ. ಇನ್ನು ಏಳನೇ ಪ್ರಶ್ನೆ, ಶಬ್ದಕೋಶದಲ್ಲಿ ಮೊದಲು ಬರುವ ಶಬ್ದ. ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಿವೆ, ಸಂಕೇತ, ಸಂಚು, ಸದೆಬಡೆ, ಇಲ್ಲಿ ಸಾಗುವಳಿ. ನೋಡ್ಬೋದು, ಇಲ್ಲಿ ಎಲ್ಲ ಕಡೆಗೂ ಮೊದಲಿಗೆ ಸ ಅಕ್ಷರ ಇದೆಯಲ್ಲ, ಇದು ಪ್ರಾರಂಭದಲ್ಲಿ ಬರುತ್ತೆ. ಅದು ಆದ ನಂತರ ನೆಕ್ಸ್ಟ್ ಬರುವಂಥದ್ದು ಯಾವುದು ಅಂದರೆ ಕ. ಯಾಕಂದರೆ ಇಲ್ಲಿ ನೋಡ್ಬೋದು, ಇಲ್ಲಿ ಕ ಇದೆ, ಇಲ್ಲಿ ಚ, ಇಲ್ಲಿ ಬ, ಇಲ್ಲಿ ಗ ಇದೆ. ಸೊ ಇಲ್ಲಿ ನೆಕ್ಸ್ಟ್ ಆಪ್ಷನ್ ಯಾವುದು? ಕ ಬರುತ್ತೆ. ಯಾಕಂದರೆ ಇಲ್ಲಿ ಕಾಗುಣಿತದಲ್ಲಿ ವ್ಯಂಜನಗಳಲ್ಲಿ ಮೊದಲು ಬರುವ ಅಕ್ಷರ ಯಾವುದು? ಕ ಬರುತ್ತೆ. ಸೊ ಹಾಗಾಗಿ ಎ ಆಪ್ಷನ್ ಇದೆಯಲ್ಲ, ಅದು ಸರಿಯಾದ ಉತ್ತರವಾಗುತ್ತದೆ. ಇನ್ನು ಇದು ನೋಡೋಣ, ಎಂಟನೇ ಪ್ರಶ್ನೆ, ಇವುಗಳಲ್ಲಿ ಸರಿಯಾದ ಪದ. ನೋಡ್ಬೋದು, ಇಲ್ಲಿ ಸಂಭಾಷಣೆ, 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 ಸಂಭಾಷಣೆ. ಇಲ್ಲಿ ಡಿ ಆಪ್ಷನ್ ಇದೆಯಲ್ಲ, ಇದು ಸರಿಯಾದ ಉತ್ತರವಾಗುತ್ತದೆ. ತಾವುಗಳು ಸೂಕ್ಷ್ಮವಾಗಿ ಅವಲೋಕಿಸಿದರೆ ಇಲ್ಲಿ ಗೊತ್ತಾಗುತ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋಣ, ಒಂಬತ್ತನೇದು. ಈ ವಾಕ್ಯವನ್ನು ಹುಲಿ ಪಾಠದಿಂದ ಇಲ್ಲಿ ಇಲ್ಲಿ ನೋಡ್ಬೋದು ಮಾಡಲಾಗಿದೆ. ಅಂದರೆ ಇಲ್ಲಿ ಆಪ್ಷನ್ಸ್ಗಳನ್ನು ನೋಡೋಣ. ಇಲ್ಲಿ ಆಯ್ದು, ಆಯ್ಕೆ, ತಂದುಕೊಂಡು, ಆರಿಸಿ ಅಂತಿದೆ. ಇಲ್ಲಿ ಹುಲಿ ಪಾಠದಿಂದ ಆಯ್ಕೆ ಮಾಡಲಾಗಿದೆ, ಇದು ಸರಿಯಾದ ಉತ್ತರವಾಗುತ್ತದೆ. ಇನ್ನು ಹತ್ತನೇ ಪ್ರಶ್ನೆ ನೋಡೋಣ. ಗುರುಗಳು, ರಾಜು ನಿಮ್ಮ ಮನೆಯಲ್ಲಿ ಯಾರ್ಯಾರಿದ್ದೀರಿ? ರಾಜು, ನಾನು, ನಮ್ಮ ತಂಗಿ, ನಮ್ಮ ತಂದೆ ತಾಯಿ ಇದ್ದೇವೆ. ಇಲ್ಲಿ ರಾಜುನದು ಚಿಕ್ಕ ಕುಟುಂಬ, ಅವಿಭಕ್ತ ಕುಟುಂಬ, ದೊಡ್ಡ ಕುಟುಂಬ, ಚಿಕ್ಕ ಮನೆ. ಇಲ್ಲಿ ನೋಡ್ಬೋದು, ಇದು ಒಂದು ಚಿಕ್ಕ ಕುಟುಂಬ ಆಗಿರುತ್ತದೆ. ಯಾಕಂದ್ರೆ ಕೇವಲ ಅಲ್ಲಿ ತಂಗಿ ಹಾಗೂ ಇಲ್ಲಿ ನಾನು, ತಂಗಿ, ನಮ್ಮ ತಂದೆ ತಾಯಿ ಅಂತ ಹೇಳಿದ್ದಾರೆ. ಹಾಗಾಗಿ ಇದೊಂದು ಚಿಕ್ಕ ಕುಟುಂಬ ಅಥವಾ ವಿಭಕ್ತ ಕುಟುಂಬ ಆಗುತ್ತದೆ.